ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದ ರೆಸಿಪಿ ಕಾಡು ಮಾವಿನ ಹಣ್ಣಿಂದ ಕಾಯಿರಸ ಮಾಡೋದು ಹೇಗೆ ಅಂತ ನೋಡೋಣ. ಹುಳಿ ಸಿಹಿ ಖಾರ ಇರೋ ಕಾಯಿರಸನ ಅನ್ನದ ಜೊತೆ ಕಲಸ್ಕೊಂಡು ಊಟ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಕಾಯಿರಸ ಮಾಡೋದಕ್ಕೆ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಇಂಗ್ರೀಡಿಯೆಂಟ್ಸ್ ಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು ಸ್ನೇಹಿತರೆ. ಮೊದಲಿಗೆ ಮಸಾಲೆ ಹುರಿದುಕೊಳ್ತಿದ್ದೀನಿ. ಒಂದು ಬಾಣಲಿಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಕೂಡಲೇ ಒಂದು ಲವಂಗ, ಚೂರೇ ಚೂರು ಇಂಗು, 3ರಿಂದ 4 ಚಿಟಿಕೆ ಇಂಗು ಹಾಕ್ಬೋದು. 2 ಟೀ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ಉದ್ದಿನಬೇಳೆ ಹಾಕಿ ಸ್ವಲ್ಪ ಹೊತ್ತು ಹುರಿಬೇಕು. ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಅರಳೋ ತನಕ, ಅಂದರೆ ಒಂದು 30 ಸೆಕೆಂಡಷ್ಟು ಹುರಿದ್ರೆ ಸಾಕು. ನಂತರ ಇದಕ್ಕೆ 1/4 ಟೀ ಸ್ಪೂನ್ ಮೆಂತೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಎಳ್ಳು ಮತ್ತು 2 ಟೀ ಸ್ಪೂನ್ ಕೊತ್ತಂಬರಿ ಬೀಜ ಹಾಕಿ ಹುರಿದುಕೊಳ್ತಿದ್ದೀನಿ. ಮಸಾಲೆ ಪದಾರ್ಥಗಳೆಲ್ಲ ಎಣ್ಣೆಯಲ್ಲಿ ಹುರಿದಿರೋ ಘಮ ಬರೋ ತನಕ, ಅಂದರೆ ಸುಮಾರು 1 ನಿಮಿಷ ಹುರಿದು ನಂತರ ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ಕೆಂಪು ಮೆಣಸಿನ್ಕಾಯಿ ಹಾಕಬೇಕು. ನಾನಿಲ್ಲಿ 4-5 ಕೆಂಪು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. 5-6 ಕರಿಬೇವಿನ ಎಲೆನ ಹಾಕಿ, ಇಲ್ಲಿ ಕರಿಬೇವಿನ ಎಲೆ ಕೆಂಪು ಮೆಣಸಿನ್ಕಾಯಿ ಸ್ವಲ್ಪ ಗರಿ ಗರಿ ಆಗಬೇಕು ಮತ್ತು ಕಡಲೆಬೇಳೆ ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರಿದುಕೊಳ್ಬೇಕು. ನೋಡಿ, ಕಡಲೆಬೇಳೆ ಇಷ್ಟು ಕೆಂಪಾಗೋ ತನಕ ಹುರಿದ್ರೆ ಸಾಕು, ಇನ್ನೂ ಜಾಸ್ತಿ ಹುರಿಯೋದು ಬೇಡ. ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ನಂತರ ಇದಕ್ಕೆ 1/4 ಕಪ್ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಅಥವಾ ಒಣ ಕೊಬ್ಬರಿ ತುರಿ ಯಾವುದಾದ್ರೂ ಹಾಕ್ಬೋದು. ಚೂರೇ ಚೂರು ಹುಣಸೆಹಣ್ಣು, ಮಾವಿನ ಹಣ್ಣು ತುಂಬ ಹುಳಿಯಾಗಿದ್ದರೆ ಹುಣಸೆಹಣ್ಣು ಹಾಕೋದು ಬೇಕಾಗಲ್ಲ, ಇಲ್ಲದಿದ್ದರೆ ಚೂರೇ ಚೂರು ಹುಣಸೆಹಣ್ಣು ಹಾಕಬೇಕಾಗತ್ತೆ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಟ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. 5-6 ಪುಟ್ ಪುಟ್ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ಇರೋ ಮಾವಿನ ಹಣ್ಣು. ಕಾಯಿ ರಸಕ್ಕೆ ಹುಳಿ ಇರೋ ಮಾವಿನ ಹಣ್ಣೇ ತೊಗೋಬೇಕು, ಪೂರ್ತಿ ಸಿಹಿಯಾಗಿದ್ದರೆ ಚೆನ್ನಾಗಾಗಲ್ಲ. ಮೊದಲಿಗೆ ಇದರ ತೊಟ್ಟು ತೆಗೆದು ಸಿಪ್ಪೆನ ಬಿಡಿಸಿ ಇಟ್ಕೊಳ್ಳೋಣ. ಸಾಮಾನ್ಯವಾಗಿ ಕಾಡು ಮಾವಿನ ಹಣ್ಣಿಂದ ಕಾಯಿ ರಸ ಮಾಡ್ತೀವಿ. ಸಿಟಿಯಲ್ಲಿ ಕಾಡು ಮಾವಿನ ಹಣ್ಣು ಸಿಗದೇ ಇದ್ದಾಗ ಮಾರ್ಕೆಟಲ್ಲಿ ಬೇಬಿ ಮ್ಯಾಂಗೋಸ್ ಅಂತ ಬರುತ್ತಲ್ಲ, ಪುಟ್ ಪುಟ್ಟದಾಗಿರೋ ಮಾವಿನ ಹಣ್ಣು, ನಾನು ತಗೊಂಡಿರೋದು ಅದೇ ಮಾವಿನ ಹಣ್ಣು, ಸ್ವಲ್ಪ ಹುಳಿಯಾಗಿರುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಕಾಯಿ ರಸ ಮಾಡ್ಬೋದು. ಸಿಪ್ಪೆ ಜೊತೆಗೂ ಮಾವಿನ ರಸ ಇರೋದ್ರಿಂದ ಸ್ವಲ್ಪ ನೀರು ಹಾಕಿ ಹೀಗೆ ಚೆನ್ನಾಗಿ ಉಚ್ಚಿ ಅದರಲ್ಲಿರೋ ರಸನೆಲ್ಲ ತೆಗೆದು ಹಾಕ್ತಿದ್ದೀನಿ. ಕಾಟು ಮಾವಿನ ಹಣ್ಣಲ್ಲಿ ಜಾಸ್ತಿ ನಾರಿರೋದ್ರಿಂದ ಹೋಳಾಗಿ ಕಟ್ ಮಾಡೋದಕ್ಕಾಗಲ್ಲ, ಕೈಯಲ್ಲೇ ಹೀಗೆ ಚೆನ್ನಾಗಿ ಉಚ್ಚಿ ರಸ ಪಲ್ಪನ್ನೆಲ್ಲ ಬೇರೆ ಮಾಡ್ಕೋಬೇಕು. ಹೀಗೆ ಚೆನ್ನಾಗಿ ಹಿಂಡಿ ರಸ ತೆಗೆದು ಹಾಕಿದರೆ ಕುದಿಸೋವಾಗ ಹುಳಿ ಸಿಹಿ ಖಾರ ಮಸಾಲೆನೆಲ್ಲ ಗೊರಟು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಣ್ಣು ಸಿಪ್ಪೆನೆಲ್ಲ ಚೆನ್ನಾಗಿ ಹಿಂಡಿ ರಸ ತೆಗೆದಿಟ್ಕೊಂಡಿದ್ದೀನಿ. ಹುರಿದಿಟ್ಕೊಂಡಿರೋ ಮಸಾಲೆ ಪೂರ್ತಿ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರು, ಅಂದರೆ ರುಬ್ಬೋದಕ್ಕೆ ಬೇಕಾದಷ್ಟು ನೀರು ಸೇರಿಸಿ ಆದಷ್ಟು ನುಣ್ಣಗೆ ರುಬ್ಕೋಬೇಕು. ನಂತರ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ಅಥವಾ ಕಡಾಯಿ ತೊಗೋಬೇಕು. ಅದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆದ ಕೂಡಲೇ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತ ಸಿಡಿದ ಕೂಡಲೇ ಮಾವಿನ ಹಣ್ಣಿನ ರಸ ತೆಗೆದು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಿದ್ದೀನಿ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಸಿಪೀಸ್ ಅಥವಾ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ತಪ್ಪದೆ ಶೇರ್ ಮಾಡಿ. 2 ಕಪ್ಪಷ್ಟು ನೀರು ಹಾಕಿ ಎಲ್ಲನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಬೆಲ್ಲ. ನಾನು 1/4 ಕಪ್ಪಷ್ಟು ಬೆಲ್ಲ ಹಾಕ್ತಿದ್ದೀನಿ. ಕಾಯಿ ರಸದಲ್ಲಿ ಹುಳಿ, ಸಿಹಿ, ಖಾರ ಎಲ್ಲ ಇರೋದ್ರಿಂದ ಮಾವಿನ ಹಣ್ಣು ಹುಳಿ ಜಾಸ್ತಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಇದೆಲ್ಲನೂ ಹೀಗೆ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. 2-3 ನಿಮಿಷ ಆದಮೇಲೆ ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಿದ್ದೀನಿ. ಕಾಯಿ ರಸ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಸಾಂಬಾರಿಗಿಂತಲೂ ಗಟ್ಟಿಯಾದ ಹದಕ್ಕೆ ಮಾಡ್ಕೋಬೇಕು. ಮಿಕ್ಸಿ ಜಾರಿಗೆ 2 ಕಪ್ ನೀರು ಹಾಕಿ ಹಾಕ್ತಿದ್ದೀನಿ. ಮಸಾಲೆ ಎಲ್ಲ ಸರಿಯಾಗಿ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹದ ಸ್ವಲ್ಪ ತೆಳುವಾಗಿದೆ ಅನಿಸಿದ್ರು ಕುದೀತಾ ಕುದೀತಾ ಗಟ್ಟಿಯಾಗುತ್ತೆ. ಮಾವಿನ ಹಣ್ಣಿನ ಗೊರಟೆಲ್ಲ ಮಸಾಲೆನ ಚೆನ್ನಾಗಿ ಹೀರ್ಕೊಳ್ಳೋ ಥರ 4-5 ನಿಮಿಷನಾದರೂ ಕುದಿಸ್ಕೋಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ, ಬಣ್ಣ ಕೂಡ ಬದಲಾಗಿದೆ. ಈಗ ಇದಕ್ಕೆ ಸಾಸಿವೆ, ಕರಿಬೇವು ಮತ್ತು ಕೆಂಪು ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಫ್ಲೇಮ್ ಆಫ್ ಮಾಡಿದ್ದೀನಿ. ಬಿಸಿ ಅನ್ನದ ಜೊತೆ ಊಟ ಮಾಡೋದಕ್ಕೆ ಮಾವಿನ ಹಣ್ಣಿನ ಕಾಯಿರಸ ತಯಾರಾಯಿತು. ಸ್ನೇಹಿತರೆ, ತುಂಬ ರುಚಿಯಾದ ರೆಸಿಪಿ, ನೀವು ತಪ್ಪದೇ ಒಂದ್ಸಲ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.